Visit
ಚಿಕ್ಕಮಗಳೂರಿಗೆ ಬಂದಿದ್ದೆ. ದತ್ತಪೀಠಕ್ಕೆ ನಾನು ಯಾವತ್ತೂ ಬಂದಿರಲಿಲ್ಲ, ಅದಕ್ಕಾಗಿ ನೋಡೋಣ ಅಂತ ಬಂದಿದ್ದೆ. ನೋಡ್ಕೊಂಡು ಬಂದಿದ್ದೀನಿ, ಬೇರೆ ಏನೂ ಇಲ್ಲ.
ದತ್ತ ಜಯಂತಿ ಕೂಡ ಇದೆ ಸರ್ ಈಗ.
ಅದು ನಡೆಯುತ್ತೆ. ಅದೇ ಮಾಮೂಲಾಗಿ ಯಾವ ರೀತಿ ಹಿಂದೆಲ್ಲ ನಡೆದಿದೆ ಅದೇ ರೀತಿ ಈ ಬಾರಿ ನಡೆಯುತ್ತೆ.
ಅಂದರೆ ರಿಪೋರ್ಟ್ ಏನಿತ್ತು ಸರ್? ಗೃಹ ಸಚಿವರೇ ಬಂದು ಭೇಟಿ ಕೊಟ್ಟಿದ್ದೀರಾ, ವೀಕ್ಷಣೆ ಮಾಡಿದ್ದೀರಾ, ಎಲ್ಲ ಪರಿಶೀಲನೆ ಮಾಡಿದ್ದೀರಾ?
ಇದು ಇಲ್ಲೇ ಆಕಸ್ಮಿಕ ಭೇಟಿ ಅಷ್ಟೇ, ಬಂದಿರಲಿಲ್ಲ. ಹಾಂ, ಅವಾಗೂ ಬಂದಿರಲಿಲ್ಲ, ಈಗ ಬಂದಿದ್ದೇನೆ.
Visit.
ಚಿಕ್ಕಮಗಳೂರಿಗೆ ಬಂದಿದ್ದೆ. ದತ್ತಪೀಠಕ್ಕೆ ನಾನು ಯಾವತ್ತೂ ಬಂದಿರಲಿಲ್ಲ, ಅದಕ್ಕಾಗಿ ನೋಡೋಣ ಅಂತ ಬಂದಿದ್ದೆ. ನೋಡ್ಕೊಂಡು ಬಂದಿದ್ದೀನಿ, ಬೇರೆ ಏನೂ ಇಲ್ಲ.
ದತ್ತ ಜಯಂತಿ ಕೂಡ ಇದೆ ಸರ್ ಈಗ.
ಅದು ನಡೆಯುತ್ತೆ. ಅದೇ ಮಾಮೂಲಾಗಿ ಯಾವ ರೀತಿ ಹಿಂದೆಲ್ಲ ನಡೆದಿದೆ ಅದೇ ರೀತಿ ಈ ಬಾರಿ ನಡೆಯುತ್ತೆ.
ಅಂದರೆ ರಿಪೋರ್ಟ್ ಏನಿತ್ತು ಸರ್? ಗೃಹ ಸಚಿವರೇ ಬಂದು ಭೇಟಿ ಕೊಟ್ಟಿದ್ದೀರಾ, ವೀಕ್ಷಣೆ ಮಾಡಿದ್ದೀರಾ, ಎಲ್ಲ ಪರಿಶೀಲನೆ ಮಾಡಿದ್ದೀರಾ?
ಇದು ಇಲ್ಲೇ ಆಕಸ್ಮಿಕ ಭೇಟಿ ಅಷ್ಟೇ, ಬಂದಿರಲಿಲ್ಲ. ಹಾಂ, ಅವಾಗೂ ಬಂದಿರಲಿಲ್ಲ, ಈಗ ಬಂದಿದ್ದೇನೆ.